ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಸಾಹಿತಿಗಳು ಮತ್ತು ಅವರ ಅಂಕಿತ ನಾಮಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕನ್ನಡದ ಪ್ರಮುಖ ವಚನಕಾರರು ಮತ್ತು ಕೀರ್ತನಾಕಾರರ ಒಂದು ಅಂಕಿತ ನಾಮಗಳನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಬಸವಣ್ಣ. ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮದೇವ. ಕೂಡಲ ಸಂಗಮದೇವ ಏನಿದೆ ಅದು ಬಸವಣ್ಣನವರ ಅಂಕಿತ ನಾಮ. ಇನ್ನು ಅಕ್ಕಮಹಾದೇವಿ, ಕನ್ನಡದ ಮೊದಲ ಕವಯತ್ರಿಯಾದಂಥ ಅಕ್ಕಮಹಾದೇವಿಯವರ ಅಂಕಿತ ನಾಮ ಚನ್ನ ಮಲ್ಲಿಕಾರ್ಜುನ. ಇನ್ನು ಆಯ್ದಕ್ಕಿ ಲಕ್ಕಮ್ಮ ಅವರ ಒಂದು ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಇನ್ನು ಅಲ್ಲಮ ಪ್ರಭುವರ ಅಂಕಿತನಾಮ ಗುಹೇಶ್ವರ. ಇನ್ನು ಕನ್ನಡದ ಸಂಗೀತ ಪಿತಾಮಹ ಅಂತಲೇ ಬಿರುದಾಂಕಿತರಾದಂಥ ಪುರಂದರ ದಾಸರ ಅಂಕಿತನಾಮ ಪುರಂದರ ವಿಠಲ. ಇನ್ನು ಕನಕದಾಸರು, ಕನಕದಾಸರ ಅಂಕಿತನಾಮವನ್ನು ನಾವು ನೋಡ್ತಾ ಹೋಗೋದಾದರೆ ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಇನ್ನು ಜೇಡರ ದಾಸಿಮಯ್ಯ ಇವರ ಒಂದು ಅಂಕಿತನಾಮ ರಾಮನಾಥ. ರಾಮನಾಥ ಏನಿದೆ ಅದು ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮ ಆಗಿದೆ. ಇನ್ನು ಅಂಬಿಗರ ಚೌಡಯ್ಯ ಅವರ ಅಂಕಿತನಾಮ ಅಂಬಿಗರ ಚೌಡಯ್ಯನೇ. ಇನ್ನು ಶ್ರೀಪಾದರಾಜ, ಶ್ರೀಪಾದರಾಜ ಏನಿದ್ದಾರೆ ಇವರ ಅಂಕಿತನಾಮವನ್ನು ನಾವು ನೋಡ್ತಾ ಹೋಗೋದಾದರೆ ರಂಗ ವಿಠಲ. ರಂಗ ವಿಠಲ ಏನಿದೆ ಇದು ಶ್ರೀಪಾದರಾಜರ ಅಂಕಿತ ನಾಮ. ಇನ್ನು ಸಿದ್ದರಾಮ, ಸಿದ್ದರಾಮರ ಅಂಕಿತನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಸಿದ್ದರಾಮ ಅವರ ಅಂಕಿತ ನಾಮ ಆಗಿದೆ. ಇನ್ನು ಚನ್ನಬಸವಣ್ಣನವರ ಅಂಕಿತ ನಾಮ ಚನ್ನ ಸಂಗಯ್ಯ. ಚನ್ನ ಸಂಗಯ್ಯ ಚನ್ನಬಸವಣ್ಣನವರ ಅಂಕಿತ ನಾಮ ಆಗಿದೆ. ಇನ್ನು ಗೋಪಾಲ ದಾಸರ ಅಂಕಿತ ನಾಮವನ್ನು ನೋಡ್ತಾ ಹೋಗೋದಾದರೆ ಗೋಪಾಲ ವಿಠಲ. ಗೋಪಾಲ ವಿಠಲ ಅನ್ನುವಂಥದ್ದು ಗೋಪಾಲದಾಸರ ಒಂದು ಅಂಕಿತ ನಾಮ. ವಾದಿರಾಜರು, ವಾದಿರಾಜರ ಅಂಕಿತ ನಾಮ ಅಯವದನ. ಅಯವದನ ಅನ್ನುವಂಥದ್ದು ಈ ವಾದಿರಾಜರ ಅಂಕಿತ ನಾಮ. ಇನ್ನು ವ್ಯಾಸರಾಯರು, ವ್ಯಾಸರಾಯರ ಅಂಕಿತ ನಾಮ ವ್ಯಾಸವಿಠಲ. ವ್ಯಾಸವಿಠಲ ಒಂದು ಅಂಕಿತ ನಾಮವನ್ನು ನಮ್ಮ ವ್ಯಾಸರಾಯರು ಹೊಂದಿರ್ತಾರೆ. ಇನ್ನು ವಿಜಯದಾಸರು, ವಿಜಯದಾಸರು ವಿಜಯ ವಿಠಲ. ವಿಜಯ ವಿಠಲ ಅನ್ನುವಂಥದ್ದು ವಿಜಯದಾಸರ ಒಂದು ಅಂಕಿತ ನಾಮವಾಗಿದೆ. ಇನ್ನು ಅಮುಗೆ ರಾಯಮ್ಮ, ಅಮುಗೆ ರಾಯಮ್ಮನ ಅಂಕಿತನಾಮ ಅಂಕಿತನಾಮ ಅಮುಗೇಶ್ವರ. ಅಮುಗೇಶ್ವರ ಅನ್ನುವಂಥದ್ದು ಅಮುಗೆ ರಾಯಮ್ಮ ಅವರ ಅಂಕಿತನಾಮ. ಇನ್ನು ಮುಕ್ತಾಯಕ್ಕ, ಮುಕ್ತಾಯಕ್ಕನ ಅಂಕಿತನಾಮ ಅಜಗಣ್ಣ. ಅಜಗಣ್ಣ ಅನ್ನುವಂಥದ್ದು ಮುಕ್ತಾಯಕ್ಕನ ಒಂದು ಅಂಕಿತನಾಮ. ಇನ್ನು ನಿಜಗುಣ ಶಿವಯೋಗಿ, ನಿಜಗುಣ ಶಿವಯೋಗಿಗಳ ಒಂದು ಅಂಕಿತನಾಮ ಶಂಭುಲಿಂಗ. ಶಂಭುಲಿಂಗ ಅನ್ನುವಂಥದ್ದು ನಿಜಗುಣ ಶಿವಯೋಗಿಗಳ ಅಂಕಿತನಾಮ ಆಗಿದೆ. ಇನ್ನು ಮಡಿವಾಳ ಮಾಚಯ್ಯ, ಮಡಿವಾಳ ಮಾಚಯ್ಯ ಅವರ ಅಂಕಿತನಾಮ ಕಲಿದೇವರ ದೇವ. ಕಲಿದೇವರ ದೇವ ಅನ್ನುವಂಥದ್ದು ಮಡಿವಾಳ ಮಾಚದೇವಯ್ಯ ಮಾಚಯ್ಯ ಅವರ ಒಂದು ಅಂಕಿತ ನಾಮ ಆಗಿದೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭವಾಗಲಿ.